CCTV ಇರಬೇಕು ಅಂತ ಇದೆ, GPS ಇರಬೇಕು ಅಂತ ಇದೆ, ನೆಕ್ಸ್ಟ್ ಏನಿದೆ ಅಂದ್ರೆ ವೇರ್ ಬ್ರಿಡ್ಜ್ ಇಡಬೇಕು ಅಂತ ಇದೆ. ಎಲ್ಲಿದಾವ? ಒಂದಾದ್ರೂ ನೀವು ಪರಿಶೀಲಿಸಿದ್ರ?
ವೇಬ್ರಿಡ್ಜ್ ಇದಾವೆ, CCTV. Hunagunna ಮತ್ತು ಇಳಕಲ್ ಮಾತ್ರ ತಾಲೂಕಿಂದ ಹೇಳೋದಾದ್ರೆ 35ರಿಂದ 40 ಲಕ್ಷದವರೆಗೂ ಪೆನಾಲ್ಟಿ ಕಲೆಕ್ಟ್ ಮಾಡಿದ್ದೀವಿ.
ಪೆನಾಲ್ಟಿ ಓಕೆ ಸರ್, ಪ್ರಕರಣಗಳು ಎಷ್ಟು ದಾಖಲಾಗಿವೆ?
ಪ್ರಕರಣಗಳಿಗೆ ಸಂಬಂಧಪಟ್ಟಾಗ ನಾವು ಎರಡು ಕಡೆ PCR ದಾಖಲೆ ಮಾಡಿದ್ದೀವಿ. ಆ ಲ್ಯಾಂಡ್ ಎರಡು ಕಡೆ ಸಿವಿಯರ್ ಇರುವಂತದ್ದು ಅದಕ್ಕಿಂತ
ಎರಡೇ ಎರಡೇ ಪ್ರಕರಣಗಳು ದಾಖಲಾಗಿರೋದು. ಇದುವರೆಗೆ ಎರಡೇ. ರಕ್ಷಣಾ ವೇದಿಕೆ ಗಮನಕ್ಕೆ ತರುವುದಕ್ಕಿಂತ ಪೂರ್ವದಲ್ಲಿ ಎರಡೇ ಎರಡು ಕೇಸ್ಗಳು ಹುನಗುಂದ, ಇಳಕಲ್ ತಾಲೂಕಿನಲ್ಲಿ ಆಗಿರುವಂತದ್ದು.
ಇದಕ್ಕಿಂತ ನಮ್ಗೆ ಎರಡು ಆಪ್ಷನ್ಸ್ ಇರ್ತದೆ. ಒಂದು, ಪಟ್ಟಾ ಲ್ಯಾಂಡ್ ಓನರ್ ಆದ್ರೆ ಅವ್ರಿಗೆ ಬೋಜ ಕೂರ್ಸುವಂತ ವ್ಯವಸ್ಥೆ, ಅದನ್ನು ಸುಮಾರು 9ರಿಂದ 10 ಪ್ರಕರಣಗಳಿಗೆ ಮಾಡಿದ್ದೀವಿ. ಅದು ಕೋರ್ಟಲ್ಲಿ ದಾಖಲೆ ಮಾಡುವಂಥದ್ದಲ್ಲ. ಇನ್ನು ಜಾಸ್ತಿ ಪ್ರಮಾಣ ಇರುವಂತ ಕೇಸ್ಗಳಿಗೆ ಸಂಬಂಧಪಟ್ಟಾಗ ಎರಡಕ್ಕೆ ನಾವು ಆಲ್ರೆಡಿ ನ್ಯಾಯಾಲಯದಲ್ಲಿನೇ PCR ದಾಖಲೆ ಮಾಡಿದ್ದೀವಿ. ಪೆನಾಲ್ಟಿ ಹಾಕೋದು ಒಂದು, ಬೋಜ ಕೂರ್ಸೋದು ಒಂದು, ತುಂಬಾ ಸಿವಿಯರ್ ಇರುವಂತ ಪ್ರಕರಣಗಳಿಗೆ PCR ದಾಖಲೆ ಮಾಡೋದು. ಮೂರು ತರದ ಆಪ್ಷನ್ಸ್ ನಮ್ಗಿದೆ. ಜೊತೆಗೆ ತಹಶೀಲ್ದಾರ್ ಅವ್ರ ಕಡೆಯಿಂದ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೂಡ ಆ ಕನ್ಸರ್ನ್ಡ್ ಪಟಾ ಲ್ಯಾಂಡ್ ಓನರ್ಗಳಿಗಾಗ್ಲಿ ಮತ್ತೆ ಈ ವೆಹಿಕಲ್ಗಳಿಗಾಗ್ಲಿ ದಂಡ ವಿಧಿಸೋದನ್ನ ಅವ್ರ ಕಡೆಯಿಂದನೂ ಮಾಡಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದನೂ ಕೂಡ ಪೆನಾಲ್ಟಿ ವಿಧಿಸುವಂತ ಕೆಲಸನೂ ಮಾಡಿದ್ದಾರೆ. ಇದು ತಾಲೂಕು ಮಾನಿಟರಿಂಗ್ ಕಮಿಟಿ ಅಂತ ಹೇಳಿದೆ.
ಇವಾಗ ಕಂದಾಯ ಇಲಾಖೆಯಿಂದ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಸರ್?
ತಾಲೂಕು ಕ್ರೈಮ್ ಮಾನಿಟರಿಂಗ್ ಕಮಿಟಿನಲ್ಲಿ ಯಾರ್ಯಾರು ಇದ್ದೀವಿ ಎಲ್ಲರೂ ಸೇರಿ ವರ್ಕ್ ಮಾಡ್ತಾ ಇದ್ದೀವಿ.
ಇಲ್ಲಿ ಬಂದಾರ ಅವರು. ಗೋಜಾ ಕುಂದ್ರಿಸಿರಲ್ಲ.
ಸರ್, ಇವಾಗ ಪರವಾನಗಿ ಸಹಿತವಾಗಿ ಇವತ್ತು ಗಣಿ ಮತ್ತು ಭೂ ವಿಜ್ಞಾನದಿಂದ ಪರವಾನಗಿ ಪಡೆದುಕೊಂಡು ಹುಣಗು ಮತ್ತು ಇಳಕಲ್ ತಾಲೂಕುಗಳಲ್ಲಿ ಎಷ್ಟು ಪಾಯಿಂಟ್ಗಳಿದಾವೆ?
16 ಪಾಯಿಂಟ್ ಒಟ್ಟು.
16 ಪಾಯಿಂಟ್. 16 ಪಾಯಿಂಟ್ಗಳು ಕೂಡ ಯಥಾಸ್ಥಿತಿ ಯಥಾ ಸ್ಥಳಗಳಲ್ಲಿ ನಡೀತಾವೋ ಅಥವಾ ಬೇರೆ ಸ್ಥಳಗಳಲ್ಲಿ ನಡೀತಾವೋ?
16 ಪಾಯಿಂಟ್ ಅಲ್ಲಿ ಅದೇ ಪ್ಲೇಸ್ ಅಲ್ಲೇ ನಡೀತಿದಾವೆ.
ನೀವು ತಾವು ಗಮನಿಸಿದ್ರಾ?
ಅವುಗಳದ್ದು ಕೂಡ ಸರ್ವೆ ಆಗಿದೆ. ಪ್ರತಿಯೊಂದು ಬ್ಲಾಕ್ಗಳದ್ದು ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ, ಪೊಲೀಸ್ ಮತ್ತೆ ಫಾರೆಸ್ಟ್ ನಾಲ್ಕು ಮತ್ತೆ ಮೈನ್ಸ್ ಅಂಡ್ ಜಿಯಾಲಜಿ ನಾಲ್ಕು ಡಿಪಾರ್ಟ್ಮೆಂಟ್ಗಳ ಕಡೆಯಿಂದ ಪ್ರತಿಯೊಂದು ಪಾಯಿಂಟ್ ಅನ್ನು ಕೂಡ GPS ಮತ್ತು ಸರ್ವೆ ಮಾಡಿದ್ದೀವಿ. ಸರ್ವೆನಲ್ಲಿ ಏನು ರಿಪೋರ್ಟ್ ಬರ್ತದೆ, ಆ ರಿಪೋರ್ಟ್ ಪ್ರಕಾರ, ಆ ರಿಪೋರ್ಟ್ ಬೇಸ್ಡ್ ಆನ್ ಅವರಿಗೆ ಪೆನಾಲ್ಟಿ ಹಾಕೋದು ಅಥವಾ ಆ ಪಾಯಿಂಟ್ ಬಂದ್ ಮಾಡೋದು ಅಥವಾ ಆ ಪಾಯಿಂಟ್ಗಳ ಮೇಲೆ ಕೋರ್ಟ್ ಕೇಸ್ ದಾಖಲೆ ಮಾಡೋದು, ಇದನ್ನ ನಾವು ಮಾಡ್ತೀವಿ.
ಸರ್, ಇನ್ನೊಂದು ಈ ಕರಡಿ ಒಂದು ಪಾಯಿಂಟ್ ಇದೆ. ಕರಡಿ ಪಾಯಿಂಟ್ ಅಲ್ಲಿ ಉಸುಕು ಎತ್ತಿಲ್ಲ. ಅದ್ರ ಅಪೋಸಿಷನ್ ಏನಾಗ್ತಾ ಇದೆ ಅಂತ ಜೀರೋ ಪಾಯಿಂಟ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಉಸುಕು ಎತ್ತಾರೆ. ಅದಕ್ಕೆ ಏನ್ ಕ್ರಮ ತಗೊಂಡಿದ್ದೀರಾ?
ಕರಡಿ ಸಂಬಂಧಪಟ್ಟ ಹಾಗೆ.
ತಮ್ಮ ಮೇಲೆ ನಾನೇ ಹೈಕೋರ್ಟ್ ನಲ್ಲಿ PIL ಮಾಡ್ತೀನಿ. ಇದು ಒಂದು ಸಿದ್ಧ ನಾವು ವೈಯಕ್ತಿಕವಾಗಿ ಕೇಳ್ತಾ ಇದ್ದೀವಿ. ಯಾಕಂತಂದ್ರೆ ಒಂದು ವ್ಯವಸ್ಥೆ ನಾವು ಸರಿಯಾಗಿ ಕಟ್ಟಿ ಅದನ್ನ ಹತ್ತಿಕ್ಲಿಕ್ಕಂತಂದ್ರ ಅದು ದೊಡ್ಡದಾಗಿ ಬೆಳ್ಕೊಂಡು ಹೋಗ್ತದೆ. ಇವತ್ತು ಮರಳು ಮಾಹಿತಿ ಇಡೀ ರಾಜ್ಯದಲ್ಲಿ ತಹಶೀಲ್ದಾರ್ನ ಸಹಾಯ ಕೊಡುವಂತ ಪ್ರಕರಣ ಇದು ಅದಾವ ಹಾಸನ ಜಿಲ್ಲೆದೊಳಗೆ. ನಿಮ್ಮಂತರಿಗೆ ಸಹಾಯ ಇದ್ರು ನಾವು ಕೊಡ್ತೀವಿ ಅಂತ ಮೇಡಮ್ ಮಾತಾಡಿದ್ದೆ ಮೊನ್ನೆ. ನಿಮ್ಗೆ ಯಾವುದೇ ಪರಿಸ್ಥಿತಿಯಲ್ಲಿ ಸಹಿತ ರಕ್ಷಣಾ ನಿಮ್ ಜೊತೆ ಇರುತ್ತೆ. ಮೇಡಮ್ ಅವರನ್ನ.